ನಡೆಯದಿಲ್ಲ ಅನ್ನೋದು ಹೇಳಕ್ ಕೆಲವು ದಿನಗಳ ಹಿಂದೆ ದೌಶಿದ್ದೇಶ್ವರನ ಹೆಸರನ್ನ ರೈಲ್ವೆ ಸ್ಟೇಷನ್ಗೆ ಇಡಬೇಕು ಅಂತ ಅದೇ ನೀವೇನು ಪೋಸ್ಟ್ ಮಾಡೋದು ಆ ಸಂಘಟನೆ ಕೊಡೋದು ಈ ಸಂಘಟನೆ ಕೂಡುದು ನಾನೆಲ್ಲ ಭಕ್ತರಲ್ಲಿ ಹೇಳೋದಿಷ್ಟೇ ಪ್ಪ ಜನ ಮಠವನ್ನ ನಮ್ಮ ಆವರಣ ಬಿಟ್ಟು ಒಟ್ಟ ಬಯ್ಲಿ ಕರ್ಕೊಂಡು ಇದನ್ನೆಲ್ಲ ನಾನು ಇಷ್ಟಕ್ಕೆ ಸೀಮಿತ ಇವತ್ತು ರೈಲ್ವೆ ಅಂತೀರಿ ನಾಳೆ ವಿಶ್ವವಿದ್ಯಾಲಯಕ್ಕೆ ಅಂತೀರಿ ಏರ್ಪೋರ್ಟ್ ಅಂತೀರಿ ಏನು ಗುದ್ದಾಡ್ಕೊಂತ ಹೋಗೋದಿರ್ತೈತೆ ಅವ್ರ ಸತ್ತೆ ಎಸ್ ಮಂದಿ ಸ್ಟ್ರೈಕ್ ಮಾಡೋರು ಅಲ್ಲೇ ಕುಂತ ನಿಮ್ ಬಂದ ಹೇಳ್ತೇನೆ ಗೌಶಿತಪ್ಪಜೆ ನಿಮ್ಮೆಲ್ಲರ ಉಸಿರಿನಲ್ಲಿರುವಾಗ ಮತ್ತೊಂದು ಅವನ ಹೆಸರು ಇದು ಕೊನೆ ಇನ್ಮೇಲೆ ಯಾವ ಭಕ್ತರಿಗೆ ಈ ವಿಷಯದಲ್ಲಿ ಹೇಳುವುದಿಲ್ಲ ಎಂದು ಗೌಶಿತಪ್ಪಜನೆ ನಿಮ್ ಭಕ್ತಿ ನನಗೆ ಗೊತ್ತೈತಿ ಅದಕ್ಕೆ ಹೆಸರಿಡಬೇಕು ಇದಕ್ಕೆ ಹೆಸರಿಡಬೇಕು ಆ ಪೋಸ್ಟ್ ಮಾಡಬೇಕು ಈ ಪೋಸ್ಟ್ ಮಾಡಬೇಕು ನೀವು ಪೋಸ್ಟ್ ಮಾಡುವ ನಮ್ಮನ್ನು ಪೋಸ್ಟ್ ಮಾರ್ಟಮ್ ಮಾಡ್ತಾರೆ ಸೊ ಅದನ್ನು ಮಾಡಬೇಕು ಎರಡನೇದು ಏನಂದ್ರ ನೀವ್ ಕುಂದ್ರ ಮಂದೆಲ್ಲ ಅರ್ಜುನ್ಗೆ ಆ ಪ್ರಶಸ್ತಿಗೆ ಹೆಸರು ಕೊಟ್ರಿ ಈ ಪ್ರಶಸ್ತಿ ಕೊಡ್ರಿ ಅಂತ ಪೋಸ್ಟ್ ಮಾಡಕ್ ನಾನು ಬರುವ ಪ್ರಶಸ್ತಿಗಳನ್ನ ತಿರಸ್ಕರಿಸುವಷ್ಟು ದೊಡ್ಡವನಲ್ಲ ಅದನ್ನ ಸ್ವೀಕರಿಸುವ ಅರ್ಹತೆ ನನಗಿಲ್ಲ ಅನ್ನೋವಂತ ವಿನಯವಂತ ನಾನು ಅಷ್ಟೇ ವಿನಮ್ರತೆ ನಾನಲ್ಲಿ ಆ ಅರ್ಹತೆ ಬೇಕು ಅದು ನನ್ನಲ್ಲಿಲ್ಲ ಅದಕ್ಕಾಗಿ ನನಗೂ ದೊಡ್ಡ ಪ್ರಶಸ್ತಿ ಅಂದ್ರೆ ನೀವೆಲ್ಲ ಪ್ರೀತಿಯಿಂದ ನಮ್ಮ ಅಜ್ಜರ ಅಂತಲೇ ಜಾಗ ಕೊಟ್ಟಿರಲ್ಲ ದಯವಿಟ್ಟಿನ ಮುಂದೆ ಈ ಮೂರು ಯಾರು ಮಾಡಬೇಡ ನಮಸ್ಕಾರ